ದೊಡ್ಡ ನಾನಿ ಪಾಪ, ಮುದ್ದು ಪಾಪ ನೀನು, ನಾನಿ ಪಾಪ ನೀನು. ದಿದಿ ಮಾಡು ನೀನು ದಿದಿ, ನಾನು ಮಡೆ ಆಯೋದು ಇವಳನ್ನ ನಾನೇ. ನಾನೇ ಮಡೆ ಆಗೋದು ಇವಳನ್ನ. ನಂದು ಜಂಬೆ ಎಲ್ಲಿ? ಇಲ್ಲ ಬರ್ತಾನೆ ನಾನು. ಎಲ್ಲದು ಜಂಬೆ? ಏಯ್! ಏ, ವಾ, ಲೇ, ವಾ, ನೀನು? ಕೊಡ ಅವಳು ನನ್ನ ಬೊಂಬೆ. ಏ, ವಾ, ಲೇ, ಅವಳು ನಾನು ಮಡೆ ಆಗೋದು. ಏಯ್, ಅವಳನ್ನ ಮಡೆ ಆಗಬೇಡ ನೀನು. ಬೇಡ ಅವಳನ್ನ ಮಡೆ ಆಗು. ಹೆಂಗೆ ಹೇಳ್ತಾನೆ ನೋಡು. ಅವಳು ನನ್ನ ಪಾಪನ ಕೊಡ, ಲೇ. ಏಯ್, ಅವಳನ್ನು ನಾನು ಮಡೆ ಆಗಲ್ಲ, ಲೇ.
ಏನಿದು ಅರ್ಧರಾತ್ರಿಗೆ ಹಿಂಗೆ ಗಲಾಟೆ? ಹೋ ಹೋ, ಹೋ. ಯಾರು ಗಲಾಟೆ ಮಾಡ್ತಾ ಇರೋದು? ನಮ್ಮ ಅತ್ತೆ ಟಿವಿ ಹಾಕ್ಬಿಟ್ಟು ಬಿಟ್ಬಿಟ್ಲ. ಅಯ್ಯ, ಇವಳೆತ್ತದ್ಲು? ಏ ಮುಕ್ತ!
ಕೊರೆ, ಕೊರೆ ನನ್ನ ಬೊಮ್ಮೆ, ನನ್ನ ಅಲ್ಲ ಬೊಮ್ಮೆ, ನಿನ್ನ ಅಲ್ಲ ಬೊಮ್ಮೆ.
ಓ, ಇವೆಲ್ಡ ಭಗವಂತ. ಥೂ, 12 ಗಂಟೆಗೆ ಏನಮ್ಮ ಇವತ್ತು ರಾಮಾಯಣ? ಏಯ್, ಯಾಕೆ ಕಿತ್ಲಾಗ್ತಾ ಇರೋದು? ಹಾ? ಅಷ್ಟೊತ್ತು ಆಡ್ಕೊಂಡು ಇದ್ಕೊಡ್ತಾನೆ ಕೊಡು. ಬಾ ಮಲ್ಕ ಬಾ. ತರುವ ಹೋಗಮ್ಮ, ಅಜ್ಜಿ ಹತ್ರ ಮಲ್ಕೋ ಹೋಗಮ್ಮ ನೀನು. ಯಾಕಮ್ಮ? ಏಯ್, ಅವನು ಮದುವೆ ಮಾಡ್ಕೊಂತಾನಂತೆ, ಕೊಟ್ಬಿಡೆ ಕೊಟ್ಬಿಡೆ. ಅವ್ನು ಮದುವೆ ಮಾಡ್ಕೊಂತಾನಂತೆ.
ನಿನ್ನ. ನಾನು ಇದ್ದಲ್ಲಿ ಮಾರಿ ನಿನ್ನ ಚಟ್ನಿ ಮಾರಿ ಗಬ ಗಬ ಅಂತ ತಿನ್ನಬಿಡ್ತೀನಿ ನಿನ್ನ. ನಿನ್ನ ಚಿತ್ತಣ್ಣ ಮಗನ್ ತಿನ್ನಬಿಡ್ತೀನಿ ನಾನು. ನಾನು ಪಲಾವ್ ಮಗನ್ ತಿನ್ನಬಿಡ್ತೀನಿ ನಿನ್ನ.
ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಹಾಂ, ಒಳ್ಳೆ ಕತೆ ಆಯ್ತಲ್ಲ.
ಬಿಡಮ್ಮ ಬೊಮ್ಮೆ ನೀನು.
ಅರ್ಧ ಏನು ಜಗಳ ನಿಮ್ದು? ಹಾಂ, ನೀನು ಅಲ್ಲಿರು ಈ ಸದ್ಯಕ್ಕೆ ಬೆಳಕಾಗೋರ್ಕುನು. ಇಲ್ಲ ಅಂತಂದ್ರೆ ಇವರಿಬ್ರು ಅರ್ಧ ರಾತ್ರಿಗೆ ಅಷ್ಟೇ. ಇನ್ನ
ನನ್ನ ಬೊಮ್ಮೆ.
ಬೆಳಗ್ಗೆ ಕೊಡ್ತೀನಿ, ಇವಾಗ ಕೊಡಲ್ಲ. ಇವಾಗ ಕೊಡಲ್ಲ ಅಂದ್ರೆ ಕೊಡಲ್ಲ ನಾನು.
ನಾನು ಇಲ್ಲ ಬರ್ತೇನೆ ನಾನು.
ಎದ್ದೇಳಪ್ಪ ತರುವ, ಎದ್ದೇಳ.
ನಾನು ಇಲ್ಲ ಬರ್ತೇನೆ ನಾನು. ನಾನು ಇಲ್ಲ ಬರ್ತೇನೆ.
ಅಯ್ಯೋ ಭಗವಂತ, ಏನಪ್ಪ ಮಾಡೋದು ಈ ಮಕ್ಕಳನ್ನ? ಹಾಂ,
ಏಯ್ ಕೈಯ ಕೈಯ ಲೇ ವಾ ಲೇ ವಾ ನೀನು.
ಸುಮ್ಮನೆ ಮಲ್ಕೊಬೇಕು. ಏಯ್, ನಿನ್ನ ಹತ್ರ ಇರೋ ಮಲ್ಲಿಗೆ ಹೂವು ಕೊಡು. ಮಲ್ಲಿಗೆ ಹೂವು ಬೇಕು, ಕೊಡು. ಮಲ್ಲಿಗೆ ಹೂವನ? ಇಲ್ಲಲ್ಲಕ್ಕ, ಮಲ್ಲಿಗೆ ಹೂವು ಇಲ್ಲ. ಏಯ್ ಕೊಡೋ, ನಿನ್ನ ಹತ್ರ ಇರೋ ಮಲ್ಲಿಗೆ ಹೂವು.
ಹ್ಞೂ, ನಾನು ಕೊಡಲ್ಲ. ಅದು ನನ್ನ ಹೆಂಡ್ತಿಗೆ ತಂದಿರೋದು. ಅವಳಿಗೆ ಮಲ್ಲಿಗೆ ಹೂವು ಅಂದರೆ ಇಷ್ಟ.
ಕೊಡೋ ಮಲ್ಲಿಗೆ ಹೂವನ, ಕೊಡು ಮಲ್ಲಿಗೆ ಹೂವನ. ಶಿಕುನೆ, ಅವಳಿಗೆ ಬೇಕಾದ್ರೆ ಇನ್ನೊಂದು ದಿವಸ ತಂದ್ಕೊಡೆ. ನೀನು ಒಟ್ಟುದಾಗ ಕೊಟ್ಬಿಡು ಮಲ್ಲಿಗೆ ಹೂವನ.
ಹ್ಞೂ, ನಾನು ಸಾವಿತ್ರಿಗೆ ತಂದಿರೋದು ಕೊಡಲ್ಲ ನಾನು.
ಕೊಡ್ತೀಯಾ ಇಲ್ಲ? ಕೊಟ್ಬಿಡಪ್ಪ, ಕೊಟ್ಬಿಡು. ನಿನ್ ಕಾಲ್ಕನ ಬೀಳ್ತೀನಿ, ಕೊಟ್ಬಿಡು.
ತೂ ಇವಳು ಮಕ ಮುಚ್ಚೋಕ. ಯಾವಳೇ ನೀನು? ಯಾವಳು ನೀನು? ನಮ್ಮನೆಗೆ ಏನಕ್ಕೆ ಬಂದಿರೋದು?
ನಾನೊಬ್ಳೇ ಇಲ್ಲ ಇಲ್ಲಿ, ನಾವು 9 ಜನ ಇದ್ದೀರಿ. 9 ಜನನ? 9 ಜನ ಯಾಕಿದ್ದೀರಿ? ಅದೆಲ್ಲ ಕತೆ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ನನಗೆ ಮಲ್ಲಿಗೆ ಹೂವು ಬೇಕಷ್ಟೇ.
ತೋಲ ಪರ್ಮುಂಡೆ, ಒದ್ದು ಬಿಡ್ತೀನಿ ನೋಡ್ಕ.
ಏಯ್, ಮಲ್ಲಿಗೆ ಹೂವು ಕೊಡು. ಸುಖನೆ, ಕೊಟ್ಬಿಡಪ್ಪ, ಕೊಟ್ಬಿಡು. ಇನ್ನೊಂದ್ಕಿಂತ ಅವಳಿಗೆ ತಂದು ಕೊಟ್ರೆ ಆಯ್ತು.
ಇದ ಮುಟ್ಕೊಂಡ್ ಸಾಯಿ.
ಎಲ್ಲರೂ ಹೋಗ್ರಿ ಇಲ್ಲಿಂದ, ಇಲ್ಲಿ ಯಾರು ಇರ್ಕೂತು.
ನಮ್ಮ ಅಪ್ಪನ ಕರ್ಕೊಂಬತ್ತೀನಿರು, ನಮ್ಮ ಅಪ್ಪನ ಕರ್ಕೊಂಬತ್ತೀನಿರೇ.
ಲೇ ಬೇಡ ಬಾರೋ, ಆಯಪ್ಪನ ನಿಂತೋತಾ ಇರ್ತಾನೆ. ಚಿಕ್ಕನೆ, ಮಕ್ಕಳೆಲ್ಲ ಎದ್ದು ಬಿಡ್ತಾರೆ ಬಾರೋ, ದಿಗಿಲ್ ಬೀಳ್ತಾರೆ ಬಾರೋ.
ಅಪ್ಪ, ಬೋ ಅಪ್ಪ.
ಹಾಂ, ಏನಪ್ಪ, ಏನು?
ಅದ್ಯಾರೋ 9 ಜನ ಬಂದವ್ರೆ ಬಾ.
9 ಜನ? 9 ಜನ ಅದ್ಯಾರ?
ಅದ್ಯಾರೋ ಬಂದವ್ರು, ನೀನು ನೋಡ್ ಬಾ, ಬಿಳಿ ಬಟ್ಟೆಗಳು ಹಾಕೊಂಡು.
ಬಿಳಿ ಬಟ್ಟೆ ಹಾಕ್ಕೊಂಡು? ಹೇಯ್, ಏನು ಹೇಳ್ತಾ ಇದೀಯಾ?
ಬಾ ನೋಡ್ ಬಾ, ಅಲ್ಲಿ ನಡುಬನೆ ಕುತ್ಕೊಂಡಿರೋದು ಬಾ.
ಯಾರಪ್ಪ?
ನೀನು ನೋಡ್ ಬಾ ಅಂದ್ರೆ ತಿರ್ಗಾ ನನ್ನ ಕೇಳ್ತಾ ಇದೀಯಾ?
ಯಾರಮ್ಮ? ಹಾಂ, ಯಾರು ನೀನು? ಯಾಕೆ ಬಂದು ಇಲ್ಲಿ ಹಿಂಗ್ ಕೂತಿದ್ಯಾ? ಹಾಂ?
ನಮ್ದೊಬ್ಬಳದೇ ಆತ್ಮ ಇರಲಿಲ್ಲ, ನಾವು 9 ಜನ ಇದ್ದೀರಿ. ನಮ್ಮ ಮಂತ್ರವಾದಿ ಹೇಳಿದ ಕೆಲಸ ಮಾಡಿದ್ರೆ ನಮ್ಮ ಆತ್ಮಗೆ ಬಿಡುಗಡೆ ಕೊಡ್ತೀನಿ ಅಂತ ಹೇಳೋರೆ. ಅದಕ್ಕೆ ನಾನು ಬಂದು ಇಲ್ಲಿ ಕೂತಿದ್ದೀನಿ. ನಾನೊಬ್ಬಳೇ ಕೂತಿಲ್ಲ, ನಮ್ಮ ಒಳಗೆ 9 ಜನ ಇದ್ದೀರಿ ನಾವು.
ಮಂತ್ರವಾದಿ? ಅದ್ಯಾವ ಮಂತ್ರವಾದಿ?
ನಮ್ಮನ್ನ ಹಿಡಿದು ಬಂಧನ ಮಾಡೋನೆ. 5 ದಿವಸದಿಂದ ಪೂಜೆ ಮಾಡಿ ಮಾಡಿ ನಿಮ್ಮ ಮನೆ ಒಳಗೆ ಬರೋಕ್ಕೆ ಶಕ್ತಿ ಕೊಟ್ಟವನೆ. ಅವನು ಹೇಳಿದ ಕೆಲಸ ಮಾಡಿದ್ರೆ ನಮಗೆಲ್ಲರಿಗೂ ಮುಕ್ತಿ ಕೊಡ್ತಾನಂತೆ.
ಏನು ಕೆಲಸ ಹೇಳಿದ್ನು?
ಅದೆಲ್ಲ ನಿಮ್ಗೆ ಹೇಳಕ್ಕಾಗಲ್ಲ. ಯಾಕೆ ಹೇಳಕ್ಕಾಗಲ್ಲ? ಯಾಕೆ ಹೇಳಕ್ಕಾಗಲ್ಲ? ಹಾಂ, ಏನು ಕೆಲಸ ಹೇಳ್ದ?
ಅಜ್ಜಿ, ನೀವಿಬ್ರು ಒಳಗಡೆ ಹೋಗ್ರಿ.
ಅಲ್ಲಪ್ಪ, ಇದು ಏನು ಅಂತ?
ಅದೆಲ್ಲ ಬೆಳಗ್ಗೆ ಗೊತ್ತಾಗೈತೆ, ನೀವು ನಡೀರಿ ಒಳಕ್ಕೆ. ಅಪ್ಪ, ನೀನ್ ನಡಿ ಒಳಕ್ಕೆ.
ಏ, ನಾನು ಇಲ್ಲೇ ಇರ್ತೀನಾ?
ನೀನ್ ನಡಿಯಪ್ಪ, ನನ್ನ ಮಾತು ಕೇಳು. ಯಾಕೆ ಹೇಳಕ್ಕಾಗಲ್ಲ ಅಂತ ಕೇಳ್ತಾ ಇರೋದು? ಏನ್ ಕೆಲಸ ಹೇಳ್ದ ಮಂತ್ರವಾದಿ? ಯಾರು ನೀವೆಲ್ಲ? ಹ, ನಮ್ಮ ಮನೆ ಒಳಗಡೆ ಹೆಂಗ್ ಬಂದ್ರಿ? ನಮ್ಮ ಮನೆ ಒಳಗಡೆ ಇಂಥ ದುಷ್ಟಶಕ್ತಿಗೆಲ್ಲ ಬರಕ್ ಅವಕಾಶನೇ ಇಲ್ಲ. ನೀವ್ ಹೆಂಗ್ ಬಂದ್ರಿ?
ನಮ್ಮ ಗುರುಗಳು ಅವ್ರ ಹತ್ರ ಇರೋ ಶಕ್ತಿ ಎಲ್ಲ ಉಪಯೋಗಿಸಿ ನಮ್ಗೆ ಶಕ್ತಿ ಕೊಟ್ಟಿದ್ದಾರೆ. ನಾವು 9 ಜನ ಇದ್ದೀರಿ, ನಿಮ್ಮ ಮನೆ ಒಳಗೆ ಬರೋಕ್ಕೆ ಆಗಲ್ಲ ಗೊತ್ತು. ಆದರೂ ಅವ್ರ ಶಕ್ತಿ ಎಲ್ಲ ಉಪಯೋಗಿಸಿ ನಮ್ಮನ್ನು ಒಳಗಡೆ ಬಿಟ್ಟವ್ರೆ. ನಿಮ್ಮ ಮನೆ ಒಳಗೆ ಒಂದು ಸಾವಾದರೆ ನಮ್ಮ 9 ಜನಕ್ಕೂ ಮುಕ್ತಿ ಕೊಡಿಸ್ತಾರಂತೆ. ಅದಕ್ಕಾಗಿ ನಾವು ಬಂದಿಲ್ಲಿದ್ದೀರಿ.
ಸಾವ? ಯಾರ್ ಸಾವು?
ಅದೆಲ್ಲ ನಂಗೆ ಗೊತ್ತಿಲ್ಲ. 16ರಿಂದ 17 ವರ್ಷದ ಹುಡುಗಿ ನಿಮ್ಮ ಮನೆಗೆ ಅವಳಂತೆ. ಆ ಹುಡುಗಿ ಸಾವಾಗಬೇಕು, ಅದಕ್ಕೆ ನಾವು ಬಂದಿಲ್ಲಿ ಕೂತಿರೋದು.
ನಿನ್ನ ಕನಸಷ್ಟೇ, ನಿನ್ನ ಕನಸು. ಯಾವುದೇ ಕಾರಣಕ್ಕೂ ಯಾವ ಸಾವು ನಿನ್ನಿಂದ ಆಗಲ್ಲ, ಆಯ್ತಾ?
ನಮಗೆ ಮುಕ್ತಿ ಬೇಕು ನಮ್ಮ 9 ಜನಕ್ಕೂ. ಈ ಕೆಲಸ ಮಾಡಿದ್ರೆ ನಿಮಗೆಲ್ಲ ಮುಕ್ತಿ ಕೊಡ್ತೀನಿ, ನಿಮ್ಮನ್ನೆಲ್ಲ ಬಿಡ್ತೀನಿ ಅಂತ ಹೇಳೋರು ನಮ್ಮ ಮಂತ್ರವಾದಿ. ನಾವು ಈ ಕೆಲಸ ಮಾಡೇ ಹೋಗೋದು, ನಮಗೆ ಮುಕ್ತಿ ಬೇಕು. ನಮ್ಮನ್ನು ಬಂಧಿಸಿಟ್ಟವನೇ.
ಏನಪ್ಪ ರಾಮು ಇದು?
ಈ ಕುಂಕುಮನ ಆ ಹುಡುಗಿ ಹಣೆಗೆ ಇಕ್ಕೋವರೆಗೂ ನಾವ್ಯಾರು ಇಲ್ಲಿಂದ ಹೋಗಲ್ಲ.
ನಿನ್ ತಲೆ ಕನ್ಸ್ ಕಾಣ್ತಾ ಇದೆಯಾ? ಕನ್ಸ್ ಕಾಣ್ತಾ ಇದೆಯಾ ನೀನು? ಹಾ, ಈ ಕುಂಕುಮನ ನಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಯಾರ ಹಣೆಗೂ ಇಡಲ್ಲ.
ನಾವು 9 ಜನ ಇದ್ದೀವಿ, ನಾವು ಇಟ್ಟೇ ಇರ್ತೀವಿ.
ಅದಾಗದೇ ಇರೋ ಕೆಲಸ ನೋಡು. ನಿಮ್ಮ 9 ಜನಕ್ಕೂ ಮುಕ್ತಿ ಬೇಕು ತಾನೇ?
ಹೌದು, ನಮಗೆ ಮುಕ್ತಿ ಬೇಕು. ನಮ್ಮನ್ನು ಬಂಧಿಸಿಟ್ಬಿಟ್ಟವನೇ. ನಮ್ಮ ಆತ್ಮಕ್ಕೆ ಶಾಂತಿ ಇಲ್ಲ. ಅದಕ್ಕೆ ಹೇಳ್ದ ಅವನು, ನೀವು ಈ ಕೆಲಸ ಮಾಡಿದ್ರೆ ನಿಮ್ಮ ಆತ್ಮಕ್ಕೆ ಶಾಂತಿ, ನಿಮಗೆ ಬಿಡುಗಡೆ ಮಾಡ್ತೀನಿ ಅಂತ, ಮುಕ್ತಿ ಕೊಡ್ತೀನಿ ಅಂತ. ಅದಕ್ಕೆ ನಾವು 9 ಜನನು ಬಂದಿದ್ದೀರಿ.
ನಿನಗೆ ಮುಕ್ತಿ ನಾನು ಕೊಡ್ತೀನಿ.
ನಾನು ಹೇಳಿದ್ನಲ್ಲ, ನಾನು ಒಬ್ಬಳೇ ಇಲ್ಲ, ನಾವು 9 ಜನ ಇದ್ದೀರಿ ಅಂತ.
ನೀವೆಲ್ಲ ದುಡುಕಿ ತಪ್ಪು ಮಾಡ್ತಾ ಇದ್ದೀರಾ. ನಮ್ಮ ಮನೆ ಒಳಗಡೆ ಬರೋಕ್ಕೆ ಶಕ್ತಿ ಕೊಟ್ಟವನಂದ್ರೆ ಅವ್ನಿಗೆ ಇನ್ನೆಷ್ಟು ಇರಬೇಡ. ಹಾಂ, ಅವನನ್ನು ಏನು ಮಾಡ್ಬೇಕು ನಾವು?
ಅದೆಲ್ಲ ನಮ್ಗೆ ಗೊತ್ತಿಲ್ಲ, ನಮ್ಮ 9 ಜನಕ್ಕೂ ಮುಕ್ತಿ ಬೇಕು.
ನಾನು ಕೊಡ್ತೀನಿ ಮುಕ್ತಿ. ನಾನು ಹೇಳಿದ ಕೆಲಸ ಮಾಡ್ತೀಯಾ ನೀನು?
ನೀನೇನು ಮಾಡ್ತೀಯಾ? ನಮ್ಮ ಮಂತ್ರವಾದಿ ಹೇಳ್ದಂಗೆ ನಾವು ಕೇಳಬೇಕು.
ನಾನು ಹೇಳಿದ್ನಲ್ಲ, ನನ್ನ ಮೇಲೆ ನಂಬಿಕೆ ಇಡು. ನಿಮ್ಮ 9 ಜನಕ್ಕೂ ಮುಕ್ತಿ ನಾನು ಕೊಡಿಸ್ತೀನಿ. ನಾನು ಹೇಳ್ದಂಗೆ ಕೇಳು, ಮುಕ್ತಿ ಕೊಡಿಸ್ತೀನಿ. ಇನ್ನೊಬ್ರು ಹೊಟ್ಟೆ ಒಳಗೆ ಹುಟ್ಟಿ ನೀವು ಜೀವನ ಮಾಡ್ಬೋದಲ್ಲ. ನಾನು ಹೇಳಿದ ಮಾತು ಕೇಳು.
ಏನು ಮಾಡಬೇಕು?
ರಾಮು, ಏನಪ್ಪ ಇದೆಲ್ಲ?
ಎಲ್ಲ ಸುಶೀಲಮ್ಮನ್ ಮಾಡ್ತಾ ಇರೋದಪ್ಪ, ರಾಜಪ್ಪನಂತೆ.
ಏನು ಹೇಳ್ತಾ ಇದೆಯಪ್ಪ?
ಹ್ಞೂನಪ್ಪ, ಚೇತನ ಮೇಲಿನ ಕೋಪಕ್ಕೆ ಹಿಂಗೆಲ್ಲ ಮಾಡ್ತಾ ಇರೋದ ಎಮ್ನು.
ಅಯ್ಯೋ ಭಗವಂತ, ಅವ್ರಿಗೇನಪ್ಪ ನಾವು ಮಾಡಬಾರ್ದು ದ್ರೋಹ ಮಾಡಿರೋದು? ಹಾಂ.
ಅದಕ್ಕೆಲ್ಲ ಒಂದು ಮುಕ್ತಾಯ ಆಯ್ತಣ್ಣ, ಅದಕ್ಕೆ ನಾನೇ ಮುಕ್ತಾಯ ಮಾಡ್ತೀನಿ ನೋಡು. ನಾನು ಹೇಳ್ದಂಗೆ ಕೇಳ್ತೀಯ ನೀನು? ನಿಮ್ಮ 9 ಜನಕ್ಕೂ ನಾನು ಮುಕ್ತಿ ಕೊಡಿಸ್ತೀನಿ.
ಏನು ಮಾಡ್ಬೇಕು ಹೇಳು, ಏನು ಮಾಡ್ಬೇಕು ಹೇಳು.
ನಾನು ಹೇಳ್ದಂಗೆ ಕೇಳಿದ್ರೆ 9 ಜನಕ್ಕೆ ಮುಕ್ತಿ ನಾನು ಕೊಡಿಸ್ತೀನಿ.
ಸರಿ ಆಯಿತು, ಏನು ಮಾಡ್ಬೇಕಂತ ಹೇಳು.
ಮುಂದುವರಿಯುವುದು.